ಆಲಮೇಲ ಕೆಪಿಆರ್ ಸಕ್ಕರೆ ಕಾರ್ಖಾನೆ ಎದುರು ಮುಂದುವರೆದ ಎರಡನೇ ದಿನದ ಅಹೋರಾತ್ರಿ ಧರಣಿ. ಟ್ರ್ಯಾಕ್ಟರ್ ಮಾಲೀಕರ ಹಾಗೂ ಕಬ್ಬು ಕಟಾವು ಮತ್ತು ಸಾಗಾಣಿಕೆದಾರರ ಸಂಘದ ವತಿಯಿಂದ ಬಾಕಿ ಇರುವ ಹಣವನ್ನ ನೀಡುವವರೆಗೆ ಶಾಂತ ರೀತಿಯ ಹೋರಾಟ ನಡೆಸುವುದಾಗಿ ಧರಣಿ ಕುಳಿತು ಮೈಕ್ ಮೂಲಕ ರೈತರು ಗೀತೆಗಳನ್ನು ಆಲಿಸುತ್ತಾ, ರೈತರ ಹಾಗೂ ಅನ್ನದಾತರ ಪರ ಘೋಷಣೆಯನ್ನ ಕೂಗುತ್ತಾ, ನಮ್ಮ ಹೋರಾಟಕ್ಕೆ ನ್ಯಾಯ ಸಿಗೋವರೆಗೂ ನಿರಂತರವಾಗಿ ಹಗಲು ರಾತ್ರಿ ಧರಣಿ ಎಂದು ಘೋಷಣೆ ಕೂಗುತ್ತಿರುವಾಗ ಕೆಪಿಆರ್ ಆಡಳಿತ ಅಧಿಕಾರಿಗಳು ಕರೆಂಟನ್ನು ಕಟ್ ಮಾಡಿದಾಗ ಟ್ರ್ಯಾಕ್ಟರ್ ಮಾಲೀಕರು ಹಾಗೂ ಕಬ್ಬು ಕಟಾವು ಮತ್ತು ಸಾಗಾಣಿಕೆದಾರರ ಅಧ್ಯಕ್ಷ ಶಶಿಧರ್ ನಾಯ್ಕೋಡಿ ಮತ್ತು ಎಲ್ಲ ಸದಸ್ಯರು ಪೊಲೀಸರಿಗೆ ಕರೆಂಟ್ ನೀಡುವಂತೆ ಕೆಪಿಆರ್ ಅಧಿಕಾರಿಗಳ ಜೊತೆ ಚರ್ಚಿಸಿ ಎಂದು ತಿಳಿಸಿದರು. ಅದಕ್ಕೆ ಕೆಪಿಆರ್ ಕಾರ್ಖಾನೆಯವರು ಕರೆಂಟ್ ನೀಡಲು ನಿರಾಕರಿಸಿದಾಗ ಪ್ರತಿಭಟನೆ ಧರಣಿ ನಡೆಸುತ್ತಿರುವ ಟ್ರ್ಯಾಕ್ಟರ್ ಮಾಲೀಕರು ಕಾರ್ಖಾನೆಯ ಗೇಟ್ ಮುಂದ್ಗಡೆ ಧರಣಿ ಮುಂದುವರೆಸಿ ಕೆಪಿಆರ್ ಆಡಳಿತ ಅಧಿಕಾರಿಗಳ ವಿರುದ್ಧ ನ್ಯಾಯಕ್ಕಾಗಿ ಹೋರಾಟ ಧರಣಿ ಘೋಷಣೆಗಳನ್ನು ಕೂಗುತ್ತಾ ಧರಣಿ ಮುಂದುವರೆಸಿದರು. ಆಗ ಆಲಮೇಲ ಠಾಣೆ ಪಿಎಸ್ಐ ಅರವಿಂದ್ ಅಂಗಡಿಯವರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಗೇಟ್ ಎದುರುಗಡೆ ಕುಳಿತು ಪ್ರತಿಭಟನೆ ಮಾಡುತ್ತಿರುವ ಟ್ರ್ಯಾಕ್ಟರ್ ಮಾಲೀಕರಿಗೆ ಗೇಟ್ ಮುಂದೆ ಬೇಡ, ವೇದಿಕೆಯಲ್ಲೇ ಕುಳಿತು ಶಾಂತಿಯುತವಾಗಿ ಹೋರಾಟ ನಡೆಸಿ, ಬಿಸಿಲಲ್ಲಿ ಕುಳಿತುಕೊಳ್ಳಬೇಡಿ ಎಂದು ಟ್ರ್ಯಾಕ್ಟರ್ ಮಾಲೀಕರಿಗೆ ಹೇಳಿದಾಗ ಅವರ ಮಾತಿಗೆ ಒಪ್ಪಿ ಗೇಟಿನ ಮುಂದೆ ಕುಳಿತಿರುವ ಧರಣಿ ನಿರತರು ಸ್ಟೇಜ್ನಲ್ಲಿ ಧರಣಿ ಮುಂದುವರೆಸಿದರು. ಅಫಜಲ್ಪುರ ತಾಲೂಕಿನ ಕಬ್ಬು ಕಟಾವು ಮತ್ತು ಸಾಗಾಣಿಕೆದಾರರ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಕೆಪಿಆರ್ ಸಕ್ಕರೆ ಕಾರ್ಖಾನೆ ಆಲಮೇಲ ಕಬ್ಬು ಕಟಾವು ಮತ್ತು ಸಾಗಾಣಿಕೆದಾರರ ಧರಣಿಗೆ ಬೆಂಬಲ ನೀಡುವುದಾಗಿ ಹೇಳಿದರು. ಮಧ್ಯಾಹ್ನ ಎರಡು ಗಂಟೆಯ ನಂತರ ಧರಣಿ ಸ್ಥಳಕ್ಕೆ ಆಲಮೇಲ ತಹಶೀಲ್ದಾರ್ ಕರೆಪ್ಪ ಬೆಳ್ಳಿ ಸಿಬ್ಬಂದಿಯವರೊಂದಿಗೆ ಮತ್ತು ಪಿಎಸ್ಐ ಅರವಿಂದ್ ಅಂಗಡಿಯವರ ಜೊತೆಗೆ ಆಗಮಿಸಿ ಟ್ರ್ಯಾಕ್ಟರ್ ಮಾಲೀಕರ ಜೊತೆ ಮಾತನಾಡಿ ಕೆಪಿಆರ್ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಜೋಗೂರ್ ಅವರ ಜೊತೆ ಕಬ್ಬು ಕಟಾವು ಮತ್ತು ಸಾಗಾಣಿಕೆದಾರರ ಸಮ್ಮುಖದಲ್ಲಿ ಅವರ ಬೇಡಿಕೆಗಳನ್ನು ಚರ್ಚಿಸಿದರು. ನಂತರ ಟ್ರ್ಯಾಕ್ಟರ್ ಮಾಲೀಕರಿಗೆ ಶಾಂತ ರೀತಿಯಿಂದ ಧರಣಿ ಸತ್ಯಾಗ್ರಹ ಮುಂದುವರೆಸಿ ನಾವು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಚರ್ಚಿಸಿ ತಮಗೆ ತಿಳಿಸುತ್ತೇವೆ ಎಂದು ಹೇಳಿದರು. ವರದಿ ಬಸವರಾಜ್ ಪಡಶೆಟ್ಟಿ, mtvnewskannada.
ಏನು ಇವತ್ತಿನ ದಿನ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೆವು. ಆ ಸತ್ಯಾಗ್ರಹದಲ್ಲಿ ಎಲ್ಲಾ ಗಾಡಿ ಮಾಲಕರು ಪಾಲ್ಗೊಂಡಿದ್ದು. ಇವತ್ತೇನಾದ್ರೂ ನಾವು ಶಾಂತಿಯುತವಾಗಿ ಹೋರಾಟ ಹಮ್ಮಿಕೊಂಡಿದ್ದೆವು.
ವಿಷಯ ಯಾಕೆ ಬತ್ತಪ್ಪ ಅಂತಂದ್ರ, ನಾವೊಂದು ರೈತ ಗೀತೆ ಹಚ್ಚಿದಾಗ ಕೆಪಿಆರ್ ಫ್ಯಾಕ್ಟರಿ ತನ್ನ ಮಂಡತನ ಪ್ರದರ್ಶನ ಮಾಡಿ ಇಲ್ಲಿ ಕರೆಂಟ್ ತೆಗೆಯಂತ ವ್ಯವಸ್ಥೆ ಮಾಡ್ತದ. ಅವ್ರಿಗೆ ಹೋಗಿ ಕೇಳಿದ್ರೆ ಅವ್ರು ಏನು ಉತ್ತರ ಕೊಡ್ತಾರಪ್ಪ ಅಂತಂದ್ರೆ, ನಾವು ಕರೆಂಟ್ ಪರ್ಮಿಷನ್ ಕೊಡಲ್ಲ ಅಂತ ಹೇಳ್ತಾರ ಅವರು. ಯಾಕಪ್ಪ ಅಂದ್ರೆ ಈ ಕೆಪಿಆರ್ ಫ್ಯಾಕ್ಟರಿ ಯಾವ ದೇಶದಾಗದ, ಯಾವ ಜಿಲ್ಲೆ ಒಳಗದ, ಯಾವ ತಾಲೂಕು ಒಳಗದ ಅನ್ನೋದು ಭಾರತದಲ್ಲಿ ಅರ್ಥ ಮಾಡ್ಕೋಬೇಕು. ಈ ಕೆಪಿಆರ್ ಫ್ಯಾಕ್ಟರಿ ಯಾಕಂತಂದ್ರೆ ನಮ್ಮ ನಮ್ಮ ರಸ್ತೆಯಲ್ಲಿ ನಮ್ಮ ಜಾಗದಲ್ಲಿ ಆಡಳಿತ ಮಾಡತ್ತದ ಅನ್ನೋದು ಮೊದಲು ಅರ್ಥ ಮಾಡ್ಕೋಬೇಕು ಕೆಪಿಆರ್ ಫ್ಯಾಕ್ಟರಿ. ಮುಂದಿನ ದಿನಮಾನದ ನಾವೇನಾದರೂ ರೈತರು ಎಚ್ಚೆತ್ತು ರೈತರು ನಾವ್ ಎಚ್ಚೆತ್ಕೊಂಡು ಉಗ್ರವಾದ ಹೋರಾಟ ಮಾಡಿದ್ರ ನೀವು ತಮಿಳುನಾಡಿಗೆ ಹೋಗ್ಬೇಕಾಗ್ತದ ಹೊರತು ನಿಮಗೆ ನಮ್ಮ ಕರ್ನಾಟಕದಲ್ಲಿ ನೀವು ಫ್ಯಾಕ್ಟರಿ ನಡ್ಸ್ಕೊಳ್ಳ ಅಂತ ಎಚ್ಚರಿಕೆ ಕೊಡ್ಬೇಕಾಗ್ತದ. ನೀವೇನು ಕರೆಂಟ್ ತೆಗೆದಿರಲ್ಲ, ಕರೆಂಟ್ ತೆಗೀರಿ. ಇಂಥವಕ್ಕೆಲ್ಲ ನಿಮ್ಮ ಕೋಟೆ ಬೆದರಿಕೆಗೆ ನಿಮ್ಮೆಲ್ಲ ಗುಂಡಾಗಿರಿಗೆ ಹೆದರಂತ ನಾವು ರೈತರು ಅಲ್ಲ, ಗಾಡಿ ಮಾಲಕರು ಅಲ್ಲ. ಗಾಡಿ ಮಾಲಕರ ಪೆಟ್ಟಿ ನೀವು ಹೆಂಗ ಗಾಡಿ ಫ್ಯಾಕ್ಟರಿ ನಡೆಸ್ತೀರಿ, ನಾವು ಮುಂದಿನ ದಿನಮಾನದಾಗ ನೋಡ್ತೀವಿ ನಿಮಗ. ಇವತ್ತು ಗಾಡಿ ಮಾಲಕರದಾರೆ ಅಲ್ಲಿ, ನಿಮ್ಮ ಫ್ಯಾಕ್ಟರಿ ಅವ್ರದಾರೆ ಅಲ್ಲಿ. ಇವತ್ತು ಕರೆಂಟ್ ತೆಗೆಯಂತ ವ್ಯವಸ್ಥೆ ಮಾಡ್ತೀರಿ ನೀವು. ಡಿಪಾರ್ಟ್ಮೆಂಟ್ ಆಗಲಿ ಹಾಗೂ ತಾಲೂಕು ಆಡಳಿತ ಆಗಲಿ, ಇದ್ರ ಎಲ್ಲರೂ ಹುನ್ನಾರದ ಇದ್ರಾಗ. ಇನ್ನು ಮುಂದಿನ ದಿನಮಾನದಾಗ ಮುಂದಿನ ಮುಂದಿನ ದಿನಮಾನದಾಗ ರೈತ ಪರ ಸಂಘಟನೆಯವರು ನಾಳಿನ ದಿನಮಾನದಾಗ ಚೆನ್ನಪ್ಪ ಪೂಜಾರಿ ಅವರು ಬರ್ಲತ್ತಾರ. ಇನ್ನು ಮುಂದಿನ ದಿನಮಾನದಾಗ ಮೂವತ್ತರಿಂದ ನಲವತ್ತು ಸಾವಿರ ಜನಸಂಖ್ಯೆ ಕರೆಸಿ ನಾವು ತಾಲೂ ಆಲ್ಮೇಲ್ ತಾಲೂಕು ಬಂದ್ ಮಾಡಿ ಇನ್ನು ಹೋರಾಟ ಮಾಡ್ಬೇಕಾಗ್ತದೆ ಈ ಕೆಪಿಆರ್ ಫ್ಯಾಕ್ಟರಿ ವಿರುದ್ಧವಾಗಿ ಅಂತ ಹೇಳಿ ಈ ಫ್ಯಾಕ್ಟರಿಗೆ ಎಚ್ಚರಿಕೆ ಕೊಡ್ಬೇಕಾಗ್ತದ. ಅದಕ್ಕೋಸ್ಕರ ಇಲ್ಲಿ ತನಕ ನೀವು ಎಚ್ಚರಿಕೊಂಡು ನಮ್ಮ ಏನೋ ಹೋರಾಟಕ್ಕೆ ಬಂದು ವ್ಯವಸ್ಥೆ ಬಗೆಹರಿಸೋದ ಕೆಲಸ ಮಾಡಿದ್ರೆ ಚಲೋ ಅದ. ಇಲ್ಲ ಮುಂದಿನ ದಿನಮಾನದಾಗ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದೆ, ಎಚ್ಚರಿಕೆ ಕೊಡ್ಬೇಕಾಗ್ತದೆ. ತಾಲೂಕು ಆಡಳಿತ ಮಂಡಳಿ ಕೊಡ್ಬೇಕಾಗ್ತದ ಮತ್ತು ನಮ್ಮ ತಾಲೂಕು ಆಲ್ಮೇಲ್ ತಾಲೂಕು
ಇಪ್ಪತ್ತೆರಡು ಲಕ್ಷ ಒಂದು ಟೋಳಿ ರೊಕ್ಕ ಕೊಟ್ರ. ಗಾಡಿ ಅದ ಇವತ್ತು ಹದಿನೆಂಟರಿಂದ ಇಪ್ಪತ್ತು ಲಕ್ಷ. ಒಬ್ಬರೇ ಮೂರ್ನಾಲ್ಕು ಗಾಡಿ ಅದಾವ. ಎಷ್ಟೋ ಮಂದಿ ನಮ್ಮಲ್ಲಿ ರೈತರು ಗಾಡಿ ಮಾಲಕರು ಇವ್ರೆಲ್ಲಾರು ಆರ್ನೂರು ಗಾಡಿ ನೀವು ಕ್ಯಾಲ್ಕುಲೇಷನ್ ಹಾಕಿರಿ. ಮೂವತ್ತು ಲಕ್ಷ, ನಾ ಮೂವತ್ತೈದು ಲಕ್ಷ, ನಾಲ್ಕು ಲಕ್ಷ ಖರ್ಚದ ಒಂದು ಗಾಡಿ ಮಾಲಕ. ಮತ್ ಇವ್ರು ಕೊಡೋದು ಐದು ಲಕ್ಷ. ಐದು ಲಕ್ಷ ರೊಕ್ಕದಾಗ ಇಟ್ಟು ನಮಗೆ ಆಟ ಆಡ್ಸಕತ್ತಾರ ಇವ್ರು. ಮತ್ ಇವ್ರಿಗೆ ನಾವು ಮನಿಬೇಕು. ನಾವೇನ್ ಕೇಳಕ್ಕೇನು ದುಡಿದೀವಿ, ರೊಕ್ಕ ಅದು ಹಾಕಿದ್ರ ಕೊಡ್ಬೇಕಂತ ಎಸ್ ಪಿ ಅವ್ರು ಹೇಳ್ಯಾರ, ಡಿ ಸಿ ಅವ್ರನ್ನು ಹೇಳ್ಯಾರ. ಇದಕ್ಕ ಮತ್ ಒಪ್ಕೊಳ್ಳೋ ತಯಾರಿಲ್ಲ. ಇದಕ್ಕೆ ನಾವು ಯಾರು ಬಿಡಬಾರ್ದು. ನಮ್ಗೇನು ಒಂದ್ ನಾಲ್ಕು ದಿನ ಹೋರಾಟಕ್ಕೆ ಯಾವಾಗಲೂ ಸದ್ಯಕ್ಕೆ ಜಯ ಸಿಗ್ಬೇಕಂದ್ರ ತೊಂದರೆ ಆತವ ಹೇಳ್ತಾರ. ತೊಂದರೆ ಆಗಲಕ್ಕ ನಾಲ್ಕು ನಾವು ಹೈರಾಣ ಆಗಲಕ್ಕ ನಾಲ್ಕು ದಿವಸ ಅದಕ್ಕೆ ಸಿಕ್ಕೇ ಸಿಗ್ತದ. ಯಾರು ಎಲ್ಲಿ ಗುಂಡಬಾರ್ದು. ನೀವು ಬರ್ರಿ, ಏನೂ ಆಗಲ್ಲ. ನಿಮ್ಗೆ ಯಾವ ಎಲ್ಲಿ ಗಾಡಿ ಏನು ತೊಂದರೆ ಆದ್ರೂ ಹೇಳ್ರಿ, ಅದಕ್ಕೆ ನಾವು ಇರ್ತೀವಿ. ಅದಕ್ಕೆ ಯಾರು ಅಂಜಕ್ ಹೋಗ್ಬಾರ್ದು. ಅದಕ್ಕೆಲ್ಲ ನಾವು ಇದು ಸಂಘ ಅದ, ಹದಿನೇಳು ಮಂದಿ ಸದಸ್ಯರು ಅದಾರ. ಆ ಸದಸ್ಯರು ಹೇಳ್ರಿ, ಅಧ್ಯಕ್ಷರಿಗೆ ಹೇಳ್ರಿ, ಅವರು ಎಲ್ಲ ನಿಂತು ಎಲ್ಲ ಬಗೆಹರಿಸ್ತಾರ. ಇದಕ್ಕೆ ನೀವು ರೊಕ್ಕ ತಗೊಳ್ಳೋ ಮಟ್ಟ ನಾವು ಏನಾರ ಪ್ರಯತ್ನ ಮಾಡಿ ಮಾಡಿದೇವು ಅಂದ್ರೆ ರೊಕ್ಕ ಅವ್ರ ಮನೆ ದೇವ್ರು ಹಾಕ್ತಾರ. ಹಾಕ್ಲಿಕ್ಕಂದ್ರೆ ಬಿಡಂಗಿಲ್ಲ ಅವ್ರಿಗೆ. ನೀವು ಬಿಟ್ಟರು ನಾವು ಇವ್ರು ಸಸಿ ಬಿಡಂಗಿಲ್ಲ. ಅದು ತಲೆ ಇಟ್ಕೋರಿ ನೀವು. ಎಲ್ಲಾರು ಒಟ್ಟು ಬರಂಗ ವ್ಯವಸ್ಥಾನ ಮಾಡಿ ಇವತ್ತೆಲ್ಲ ನಾಳೆಗೆ ಎರಡು ದಿನದಾಗ ಕೂಡ ಸಹ ವ್ಯವಸ್ಥಾನ ಮಾಡ್ಬೇಕಂತ ಹೇಳಿ ನಾವು ಫ್ಯಾಕ್ಟ್ರಿ.
ಯಾಕೆ ಕೇಳಿದ್ರು ತಿಳ್ಕೊರಿ ಮೊದಲು ಯಾರು ಯಾರು ಪರ್ಮಿಷನ್ ಕೊಡ್ಬೇಕಂತಂದು.
ಇಲ್ಲ ಸರ್, ನಮ್ಗೆ ಎಲ್ಲ ಗೊತ್ತು ಸರ್ ಅದು.
ಸದ್ಯದ ಮಟ್ಟಿಗೆ ಅದೇ ಕರೆಂಟ್ ಏನು ಹಾಕಿರೋದೆಲ್ಲ ಕರೆಂಟ್ದು ಅಲ್ಲಿ ಅವ್ರಿಗೆ ಹೇಳಿದ್ದೀನಿ ಹಾಕಂತಂದು. ಅದು ಹಾಕೊಂಡು ನೀವು ನೀವು ಮಾಹಿತಿ ಪ್ರಕಾರ ಹೌದು, ಗೇಟ್ ಗೇಟ್ ಏನು ಬಂದ್ ಮಾಡಂಗಿಲ್ಲ, ಗೇಟ್ ಯಾವುದು ವಾಹನಕ್ಕೂ ತಡೆ ಮಾಡಂಗಿಲ್ಲ ಅಂತ ಆಲ್ರೆಡಿ ಡಿಸ್ಕಸ್ ಆಗಿತ್ತು. ಅದಕ್ಕಾಗಿ ಹೇಳ್ತಿರೋದು ಅವ್ರಿಗೆ ನಾ ಈ ವಿಷಯ ತಿಳಿದು ನಾ ಬಂದಿದ್ದು ಅವ್ರಿಗೆ ಮಾತಾಡೀನಿ, ಅವ್ರಿಗೆ ಮಾತಾಡಿ ಹೇಳಿದ್ದೀನಿ. ಈಗ ಅಲ್ಲಿ ಕರೆಂಟ್ ಕೊಡ್ತಾರಂತ, ಕರೆಂಟ್ ಕೊಡು ಶಾಂತಿ ರೀತಿಯಿಂದ ತಾವೇನಕ್ಕೆ ಅಲ್ಲಿ ಹೇಳಲಿಕ್ಕೆ
ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತಾರೆ. ಕರೆಂಟ್ ತೆಗೆದೇ ಇವರು.
ಆಯ್ತು ರೀ.
ಹೇಳಿಲ್ರಿ ಶಶಿ ಅವ್ರಿಗೆ, ಹೇಳಿಲ್ಲ.
ಅಂದ್ರೆ ಈ ಮಾತಿ ವ್ಯವಸ್ಥೆ ನೋಡಿ ಸರ್, ಈಗ ಅಲ್ಲಿ ಹೋಟೆಲ್ ಮಾರಿ ಸದ್ಯಕ್ಕೆ ಬಂದ್ ಮಾಡಕ
ಬಿಡ್ರಿ, ಅದು ಮಾಡ್ ಅದು ಅದು ತಲೆ ಕೆಡಿಸ್. ನಾ ನಾಳೆಲ್ಲ ಎದಕ್ಕೆ ನಾಳೆಲ್ಲ ಎದಕ್ಕೆ ಅದೀನಿ?
ನಮ್ಗೆ ಅದು ಅವಶ್ಯಕತೆ ಇಲ್ಲ ಸರ್, ನಾವೆಲ್ಲ ರೆಡಿ ಮಾಡ್ಕೋತೀವಿ ನಾವ್ ಇಲ್ಲಿ.
ಈಗ ಅಲ್ಲಿ ಸೈಡ್ ಕುಂದ್ರಿ, ಆರಾಮಾಗಿ ಸೈಡ್ ಕುಂತು ನೆರಳಲ್ಲಿ ಕೂಡ್ರಿ, ಶಾಂತಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ರಿ. ಅದೇನೈತೆ ಕರೆಂಟ್ ಕೊಡೋ ವ್ಯವಸ್ಥೆ ಮಾಡ್ರಿ. ಓಕೆ,
ಎಲ್ಲಾ ಗಾಡಿ ಮಾಲೀಕರಿಗೆ ಒಂದು ವಿನಂತಿಸ್ಕೊಳ್ಳೋದೇನಂದ್ರ, ಸಾಹೇಬ್ರ ಮಾತಿನೂ ಒಂದ್ ಸಾರಿ ಗೌರವ ಕೊಡೋಣ. ಯಾಕಂದ್ರ ಗಾಡಿ ಮಾಲಕರು ನಾವು ಅವತ್ತು.
ಮುಂಭಾಗದಲ್ಲಿ ಸಮಾವೇಶಗೊಂಡಿರ್ತಕ್ಕಂಥ ಎಲ್ಲ ರೈತ ಸಮುದಾಯದವರಿಗೆ ಅಭಿವಂದಿಸುತ್ತಾ, ಈ ಒಂದು ನಮ್ಮ ಅಹವಾಲನ್ನು ಸ್ವೀಕರಿಸುವ ಸಲುವಾಗಿ ನಮ್ಮ ತಾಲೂಕಿನಿಂದ ಆಗಮಿಸಿರ್ತಕ್ಕಂಥ ದಂಡಾಧಿಕಾರಿಗಳಿಗೂ ಕೂಡ ಅಭಿವಂದಿಸುತ್ತಾ, ನಮ್ಮ ಆರಕ್ಷಕ ಠಾಣೆಯ ಪಿ ಎಸ್ ಐ ಸಾಹೇಬರಿಗೂ ಕೂಡ ವಂದಿಸುತ್ತಾ, ಇವತ್ತು ತಾವು ಹೇಳಿದ ಹಾಗೆ ತಮಗೆ ಬರಬೇಕಾಗಿರ್ತಕ್ಕಂಥ ಒಂದೂರ ಹದಿನಾಲ್ಕರ ಪೈಕಿ ಐವತ್ತೇಳು ರೂಪಾಯಿ ಏನಪ್ಪಾ ಅಂತಂದ್ರೆ ಒಂದು ಕಂತು ಬಂದಿರತಕ್ಕಂಥದ್ದು. ರಿಮೈನಿಂಗ್ ಏನಪ್ಪಾ ಅಂತಂದ್ರೆ ನೀವು ಮತ್ತು ನಮ್ಮ ಮ್ಯಾನೇಜ್ಮೆಂಟ್ದವರು ಕೂಡಿ ಒಂದು ಡಿಸ್ಕಷನ್ ಮಾಡಿದ ಬಳಿಕ ಏನಪ್ಪಾ ಅಂದ್ರೆ ಇಪ್ಪತ್ತೆಂಟು ಬಂದಿರತಕ್ಕಂಥದ್ದು. ಇನ್ನುಳಿದ ಇನ್ನ ಇಪ್ಪತ್ತೆಂಟು ರೂಪಾಯಿ ಏನಪ್ಪಾ ಅಂತಂದ್ರೆ ಕೆಲವು ಜನರಿಗೆ ಬಂದಿಲ್ಲ. ಅದು ಅಲ್ಲದೆ ಇಪ್ಪತ್ತೆಂಟು ರೂಪಾಯಿ ಕೊನೆ ಎರಡನೇ ಕಂತು ಹಾಕಿದಾಗ ಏನಪ್ಪಾ ಅಂದ್ರೆ ಅಲ್ಲಿನೂ ಕೆಲವು ಜನರಿಗೆ ಬಂದಿಲ್ಲ ಅಂತಕ್ಕಂಥ ವಿಚಾರ ನಾನು ತಮ್ಮ ನಿನ್ನೆ ಹೇಳಿದಾಗ ವಿಚಾರದಾಗ ನಿನ್ನೆ ತಾವು ನನ್ನ ಮುಂದೆ ಹೇಳಿದ ವಿಚಾರ ಬಗ್ಗೆನೂ ಕೂಡ ನಾನು ತಿಳ್ಕೊಂಡಿರ್ತಕ್ಕಂಥದ್ದು. ಈ ಎಲ್ಲ ವಿಚಾರಗಳನ್ನು ಕೂಡ ಈಗಾಗಲೇ ನಮ್ಮ ಮ್ಯಾನೇಜ್ಮೆಂಟ್ ಕಮಿಟಿಗೆ ಕಳಿಸಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ ತಾವು ಸಹಕಾರ ಮಾಡಬೇಕು. ಇಪ್ಪತ್ತೆಂಟು ಯಾರಿಗೆ ಪೂರ್ಣ ಬಂದಿಲ್ಲ ಅನ್ನೋದ್ರ ಬಗ್ಗೆನೂ ಮಾಹಿತಿ ತಾವು ತೆಗೆದುಕೊಳ್ಬೇಕು. ಇನ್ನು ಇಪ್ಪತ್ತೆಂಟು ರೂಪಾಯಿ ಸರ್ವೇ ಸಾಮಾನ್ಯ ಎಲ್ಲರಿಗೂ ಬಂದಿಲ್ಲ ಅನ್ನೋದ್ರ ಬಗ್ಗೆನೂ ಮಾಹಿತಿ ತೆಗೆದುಕೊಂಡು ಈಗಾಗಲೇ ರೈತರು ಮತ್ತು ಎಸ್ ಎನ್ ಟಿ ಅವರು ಕೂಡ ಏನಪ್ಪಾ ಅಂತಂದ್ರೆ ಈಗ ಪ್ರೊಟೆಸ್ಟ್ ಮಾಡ್ಲಿಕ್ಕತ್ತಾರ. ಸಮಯಾವಕಾಶ ಬಹಳ ಕಡಿಮೆ ಅದ. ತ್ವರಿತಗತಿಯಲ್ಲಿ ಏನಪ್ಪಾ ಅಂತಂದ್ರೆ ಈ ನಿರ್ಣಯ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ನಮ್ಮ ಕಡೆಗೂ ಕೂಡ ಏನಪ್ಪಾ ಅಂದ್ರೆ ಹೋಗಿರ್ತಕ್ಕಂಥದ್ದು, ಇಲ್ಲಿಂದನೂ ಕೂಡ ಕೊಟ್ಟು ಕಳಿಸಿ ಈಗ ಆ ವಿಚಾರವಾಗಿ ತ್ವರಿತಗತಿಯಲ್ಲಿ ಯಾವುದೇ ನಿರ್ಣಯ ಮಾತುಗಳನ್ನು ನಮಗೆ ಇಲ್ಲಿ ತನಕ ಬಂದಿಲ್ಲ. ಒಂದು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ಇವತ್ತ ನೀವು ಯಾವುದೊಂದು ವಿಶ್ವಾಸ ಮ್ಯಾಗ ನಮ್ಮ ಕಾರ್ಖಾನೆ ಜೊತೆ ವ್ಯಾವಹಾರಿಕ ಸಂಬಂಧವನ್ನು ಇಟ್ಟುಕೊಂಡು ಹೊಂಟೀರಿ, ಆ ವಿಶ್ವಾಸಕ್ಕೇನು ಧಕ್ಕೆ ಬರದಿಲ್ಲ ಬರ್ಲಿಕ್ಕಿಲ್ಲ ಅಂತಕ್ಕಂಥ ನಾನು ಭಾವಿಸ್ತೀನಿ. ಆ ಒಂದು ವಿಶ್ವಾಸದ ವಿಚಾರ ಇಟ್ಕೊಂಡು ಏನಪ್ಪಾ ಅಂದ್ರೆ ಸೌಹಾರ್ದಯುತವಾಗಿ ನಾವು ನೀವು ಕೂಡಿ ಏನಪ್ಪಾ ಅಂತಂದ್ರೆ ಈ ವರ್ಷಿನ ಸಾಲಿನ ಸೀಸನ್ನ ಮುಂದುವರ್ಕೊಂಡು ಹೋಗೋದ್ರ ಜೊತೆ ನಮ್ಮ ಕಬ್ಬಿನ ಸೀಸನ್ ಚಾಲು ಆದಾಗ ಏನಪ್ಪಾ ಅಂದ್ರೆ ನಮ್ಮ ಚೇರ್ಮನ್ರು ಇಲ್ಲೇ ಬಂದಿರ್ತಾರ. ಅಷ್ಟು ಒಳಗಡೆ ಅದು ಮೆಸೇಜ್ ಬತ್ತಂತಂದ್ರು ನಾವು ನಿಮಗೆ ಮೆಸೇಜ್ ಪಾಸ್ ಮಾಡ್ತೀವಿ. ಬರದೇ ಇದ್ರು ಕೂಡ ಏನಪ್ಪಾ ಅಂದ್ರೆ ನೀವು ಎಲ್ಲರೂ ಕೂಡಿ ನಾವು ಚೇರ್ಮನ್ರು ಭೇಟಿ ಮಾಡಬೇಕು, ಅವ್ರು ಏನ್ ಹೇಳ್ತಾರ ಅಂತಕ್ಕಂಥ ವಿಚಾರ, ನಮ್ಮ ಅಹವಾಲನ್ನ ನೀವು ಅವ್ರಿಗೆ ಮುಟ್ಸಿಲ್ಲ ಅಂತಕ್ಕಂಥ ವಿಚಾರವನ್ನ ತಾವು ತಿಳಿಸಿರಿ. ಆ ವಿಚಾರಕ್ಕೂ ಕೂಡ ನಾನು ಸ್ವಾಗತ ಮಾಡ್ತೀನಿ. ವಿಚಾರ ತಿಳಿಸಿದ್ರು ಕೂಡ ನಿಮಗೆ ಭೇಟಿ ಆಗಿಲ್ಲ ಅಂತಕ್ಕಂಥ ವಿಚಾರ ನ್ಯೂನ್ಯತೆನೂ ಕೂಡ ನಾನು ಒಪ್ಕೋತೀನಿ. ಈಗ ಮುಂದಿನ ಸಲ ಏನಪ್ಪಾ ಅಂದ್ರೆ ಆ ವಿಚಾರ ಆ ರೀತಿ ಆಗದೆ ಹಾಗೆ ಫಸ್ಟ್ ಟೈಮ್ ಅವ್ರು ಏನಿಲ್ಲಿ ಬರ್ತಾರ, ಒಂದು ಹತ್ತು ನಿಮಿಷ ಅದು ಒಂದು ಅರ್ಧ ಗಂಟೆ ಏನಪ್ಪಾ ನಿಮ್ಗೆ ಸಲುವಾಗಿ ಏನಪ್ಪಾ ಅಂದ್ರೆ ಸಮಾವಕಾಶ ತಗೊಂಡು ಈ ವಿಚಾರ ಏನಪ್ಪಾ ಅಂದ್ರೆ ಅಲ್ಲಿ ಮಂಡಿಸೋಣ ಅಂತಕ್ಕಂಥ ಮಾತನ್ನ ನಾನು ಈ ವೇದಿಕೆಯ ಮುಖಾಂತರ ತಮ್ಗೆ ಹೇಳಲಿಕ್ಕೆ ಬಯಸ್ತೀನಿ. ಅಷ್ಟ್ರ ಒಳಗಡೆನೆ ಈ ಹಣಕಾಸಿನ ವ್ಯವಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂಥ ಏನಾದರೂ ವಿಚಾರಗಳು ಬಂದರೂ ಕೂಡ ತಮ್ಮ ಎಲ್ಲ ರೈತ ಮುಖಂಡರಿಗೂ ತಮ್ಮ ಎಲ್ಲರಿಗೂ ತಿಳಿಸ್ತಕ್ಕಂಥ ಕೆಲಸ ನಮ್ಮ ಕಡೆದ ಆಗ್ತದೆ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಎರಡು ವರ್ಷಗಳಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಂದ ಸಾಹೇಬ್ರೆ, ಇದು ಇದು ಒಂದ್ ವರ್ಷದ್ದು ಅಥವಾ ಆರು ತಿಂಗಳದ್ದು ಇತ್ತು ಅಂತಂದ್ರೆ ಈ ಹೋರಾಟ ಅವ್ರು ಮಾಡ್ತಿರ್ಲಿಲ್ಲ. ಈಗ ಐವತ್ತೇಳು ರೂಪಾಯಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಂದ ಬರಬೇಕಾಗಿದೆ. ಇದು ಇಪ್ಪತ್ತೈದನೇ ಸಾಲ. ಇಲ್ಲ, ಒಂದ್ ಮಿನಿಟ್ ಕಾಕ.
ಮಾನ್ಯ ಸರ, ಜಿಲ್ಲಾಧಿಕಾರಿ ಮೀಟಿಂಗ್ ಕರೆದ್ರಿ. ಅವತ್ತು ಐವತ್ತೇಳು ರೂಪಾಯಿ ಕೊಡ್ತೀವಿ ಅಂತ ಸರಿಯಾಗಿ ಹಾಕ್ಯಾರ, ಕೊಡ್ತೀವಿ ಅಂತ ಹೇಳ್ಕೊಂಡ್ ಬಂದಾರ ಅಲ್ಲಿ ಅಲ್ಲಿ ಹೋದವ್ರು. ಮತ್ತೆ ಅಲ್ಲಿ ಇಲ್ಲಿ ಮಾಲಕರಿಗೆ ಗೊತ್ತೈತಿ. ಲಾಸ್ಟ್ ಇಯರ್ ಹಿಂಗೆ ಹೇಳ್ಯಾರ, ನಮ್ಮ ಮಾಲಕರು ಬೇರೆ ಇದ್ರಾಗ ಅದಾರ, ಲಂಡನ್ದಾಗ ಅದಾರ, ಅಲ್ಲಿ ಅದಾರ ಹೇಳ್ಯಾರ. ಆರ್ನೂರು ಜನ ನಾವು ಮಾ ಇಲ್ಲಿ ಕೂಲಿ ಕಾರ್ಮಿಕರು ಕೂತಾರ, ಮಾಲಕರು ಬರಲ್ರಿ. ನಮ್ಮಿಂದ ಫ್ಯಾಕ್ಟ್ರಿ ಇರ್ತದ. ಇಲ್ಲಿ ಕಡಿ ಮೆಷಿನ್ ಫ್ಯಾಕ್ಟ್ರಿ ಅಲ್ಲಿ ಕಂಕರ್ ತಂದು ನಡೆಸ್ತಾರ. ನಾವು ತಂದು ಹಾಕಿದ್ರೆ ಕಬ್ಬು ನಡೆದು ನೂರಿಸ್ತಾರ. ನಮ್ಮ ಸಲ ಮಾಲಕರು ಬರಲ್ಲ ಹೆಂಗ್ರಿ? ನೀವು ದಂಡಾಧಿಕಾರಿ, ಮಾನ್ಯ ದಂಡಾಧಿಕಾರಿ ಬಂದಿರಿ, ವಿಚಾರ ಮಾಡಿ. ಇವ್ರೆಲ್ಲ ಹೆಂಗೈತಿ ಮಂಡತನ ಅನ್ನೋದು. ಇವ್ರ ತಲೆ ಒಟ್ಟು ಇದೆ. ಮಾನ್ಯ ಎಸ್ ಪಿ ಸಾಹೇಬ್ರ ಸುದ್ದಕ್ಕೆ ಸ್ಟೇಜ್ ಮ್ಯಾಗ ಕುಂತ ಹೇಳಿದ್ರು, ಮೊದಲು ಐವತ್ತು ರೂಪಾಯಿ ಎಲ್ಲ ಬಾಕಿ ಕ್ಲಿಯರ್ ಮಾಡಬೇಕು ಎಲ್ಲ ಫ್ಯಾಕ್ಟ್ರಿ ಅಂತ ಹೇಳಿ. ಅಲ್ಲಿ ಒಪ್ಕೊಂಡು ಬಂದಾರ. ಬಾಲಾಜಿ ಹೇಳಿದ್ರು ಇವ್ರಿಗೆ ಕೊಟ್ಟೆ ನಾವೆಲ್ಲ ಅಂತ ಹೇಳಿದ್ರು. ಇಲ್ಲಿ ನಾ ನಾಲ್ದವ್ರು ಕೊಟ್ಟಾರ ಬೇರೆ ಬೇರೆ ರೀತಿಯಿಂದ. ಅದು ಒಂದೂರ ಹದಿನಾಲ್ಕು ಪೂರ ಕ್ಲಿಯರ್ ಮಾಡ್ಯಾರ ನಾಲ್ದವ್ರು. ಇವ್ರು ಆ ಥರ ಏನು ಕ್ಲಿಯರ್ ಮಾಡಿಲ್ಲ ಸರ್. ಇವ್ರು ಬರೀ ಮೊಂಡತನ ಮಾಡ್ತಾರೆ.
ಅದ್ರಾಗೆ ಇಪ್ಪತ್ತೆಂಟು ಹಾಕೋದು ಒಬ್ರಿಗೆ ಏನದ ಬಿಡೋದ್ರಿ.
ಇಲ್ಲ ಮತ್ತೆ.
ಐವತ್ತೇಳೆ ಬಂದವ್ರಿ ನಮಗ್ರಿ. ಇಲ್ರಿ, ಮಾಲಕ ಒಬ್ರಿಗೆ ಹಾಕಿ ಒಬ್ರಿಗೆ ಬಿಡು ಅಂತ ಹೇಳ್ತಾನೆ.
ಏನು ಎಂ ಎಲ್ ಎ ಅವರು ನಮ್ಮ ಸಭೆ ಕರೆದು ಸಭೆಯಲ್ಲಿ ಒಂದು ಇತ್ಯರ್ಥ ಮಾಡಿದ್ರು. ಏನ್ ಇತ್ಯರ್ಥ ಮಾಡಿದ್ರಪ್ಪ ಅಂದ್ರ, ಬಾಲಾಜಿ ಫ್ಯಾಕ್ಟರಿ ಅವರು ಐವತ್ತೇಳು ರೂಪಾಯಿ ಹಾಕಿರ್ತಾರ, ಅದ್ರ ತರ ನಮಗೆ ಐವತ್ತೇಳು ರೂಪಾಯಿ ಹಾಕಿನ ಹೇಳಿ ಒಂದು ಭರವಸೆ ಕೊಟ್ರು. ಆ ಭರವಸೆ ಭರವಸೆ ತರ ನಮಗೆ ಹಾಕಿದ್ರು ಅಮೌಂಟ್. ಮುಂದೆ ಏನಾದ ಮುಂದಿನ ದಿನಮಾನದಾಗ ಅದು ಬಾಲಾಜಿ ಫ್ಯಾಕ್ಟರಿ ಅವರು ಮುಂದಿನ ದಿನಮಾನದಾಗ ಎಷ್ಟು ಹತ್ತು ರೂಪಾಯಿ ಹಾಕ್ತಾರೋ, ನಾ ಇಪ್ಪತ್ತು ರೂಪಾಯಿ ಹಾಕ್ತಾರೋ, ಮುಂದಿನ ದಿನಮಾನದಾಗ ಐವತ್ತೇಳು ರೂಪಾಯಿ ಪೂರಾ ಕಂಪ್ಲೀಟ್ ಮಾಡ್ತಾರೋ, ಅದೇ ತರ ನೀವು ಮಾಡ್ಬೇಕಂತ ಹೇಳಿ ಕೆ ಪಿ ಆರ್ ಫ್ಯಾಕ್ಟರಿ ಅವ್ರಿಗೆ ಒಂದು ಆದೇಶ ಕೊಟ್ರು. ಯಾರು ಕೊಟ್ರಪ್ಪ ಅಂತಂದ್ರ ಅಲ್ಲಿ ತಾಲೂಕು ದಂಡಾಧಿಕಾರಿಗಳು ಅದಾರ ಮತ್ತು ಇಂಡಿ ಎಸ್ ಸಿ ಸಾಹೇಬ್ರು ಅದಾರ, ಡಿ ಎಸ್ ಪಿ ಸಾಹೇಬ್ರು ಅದಾರ, ಮಾನ್ಯ ಎಂ ಎಲ್ ಎ ಸಾಹೇಬ್ರು ಅದಾರ. ಅವ್ರ ನೇತೃತ್ವ ಸಭೆ ಮಾಡಿ ಇಲ್ಲಿ ತನಕ ಇವರು ದುಡ್ಡು ಹಾಕ್ಲಕ್ಕ ನಮ್ ಚಕ್ಕರ್ ಶಬ್ದ ಆಗ್ತದಾರ. ಅದೇ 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 ಇಶ್ಯೂ ಇಟ್ಕೊಂಡು ನಾವು ಮಾನ್ಯ ಡಿ ಸಿ ಅವ್ರ ಸಭೆ ಕರೆದಿದ್ರು. ಮೂರು ಸಾರಿ ಅವ್ರ ಸಭೆಗೂ ಪಾಲ್ಗೊಂಡಿವಿ ನಾವು. ಆ ಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆನೂ ಮಾಡಿವಿ. ಆ ಸಭೆಯಲ್ಲಿ ಇವ್ರು ಫ್ಯಾಕ್ಟರಿ ಅವ್ರನ್ನು ಆದೇಶ ಮಾಡ್ರ. ಏನ್ ಆದೇಶ ಮಾಡ್ರಪ್ಪ ಅಂದ್ರ, ಕೂಲಿ ಕಾರ್ಮಿಕರ ಹಣ ಏನದ ಅದು ಪಾವತಿ ಮಾಡಿ ನೀವು ಮುಂದಿನ ದಿನಮಾನದ ಫ್ಯಾಕ್ಟರಿ ಚಾಲು ಮಾಡ್ಬೇಕಾಗ್ತದಂತ ಅವ್ರಿಗೂ ಆದೇಶ ಮಾಡ್ಯಾರ. ಅಲ್ಲಿ ಯಾರು ನಮ್ಮ ಕೆ ಪಿ ಆರ್ ಫ್ಯಾಕ್ಟರಿ ಅಧಿಕಾರಿಗಳು ಬಂದು ಒಪ್ಕೊಂಡ್ರ ಅವರು, ನಮ್ಮ ಹಣ ಬರ್ತಕ್ಕಂಥ ಬಾಕಿ ಹಣ ಕೊಟ್ಟೆ ನಾವು ಚಾಲು ಮಾಡ್ತೀವಿ, ಅಲ್ಲಿ ಮಟ್ಟ ಚಾಲು ಮಾಡಲ್ಲ ಅಂತ ಅವರು ಅಲ್ಲಿ ಆದೇಶ ಮಾಡೇ ಬಂದಾರ. ಅದು ಆದ ನಂತರ ಈ ಕೆ ಪಿ ಆರ್ ಫ್ಯಾಕ್ಟರಿಗೆ ಎರಡು ಸಾರಿ ನಾವು ಮನವಿ ಮನವಿನೂ ಕೊಟ್ಟೆವು. ಇಲ್ಲಿ ಮನವಿ ಕೊಡ್ಬೇಕಂತ ಬರ್ಬೇಕಾದ್ರ ಇಲ್ಲಿ ಯಾವನೋ ಒಬ್ಬ ಒಳ್ಳೆ ಅಧಿಕಾರಿ ಇರಲ್ಲ. ಯಾಕಪ್ಪ ಅಂದ್ರೆ ಅಲ್ಲಿ ಅವ್ರ ಕೈ ಕೆಳಗೆ ಕೆಲಸ ಮಾಡಂತ ವ್ಯಕ್ತಿಗಳಿರ್ತಾರ ಹೊರತು ಮೇಲಾಧಿಕಾರಿ ಒಬ್ರು ಇರಲ್ಲ. ಏನ್ ಕಾಟಾಚಾರಕ್ಕೆ ಬಂದು ನಾವು ಮನವಿ ಕೊಡಂತ ವ್ಯವಸ್ಥೆ ಆಗ್ಬಿಟ್ಟದ. ಅದಕ್ಕೋಸ್ಕರ ತಾವು ದಂಡಾಧಿಕಾರಿ ಏನ್ ಬಂದಿರಿ, ನಾವು ನ್ಯಾಯ ಕೊಡ್ಬೇಕು, ಬರ್ತಕ್ಕಂಥ ಬಾಕಿ ಹಣ ಕೊಡೋ ತನಕ ನಾವು ಇಲ್ಲಿ ಹೋರಾಟ ಹಿಂದ್ ತಗೊಳ್ಳಲ್ಲ. ಇನ್ನು ಮುಂದಿನ ದಿನಮಾನ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಂತೇಳಿ ನಾವು ತಮ್ಮ ಮುಖಾಂತರ ನಾವು ಎಚ್ಚರಿಕೆ ಮಾಡ್ಬೇಕಂತ ಫ್ಯಾಕ್ಟರಿ ಅವರಿಗೆ.
ಅದೇ ಈಗ ನಮ್ಮ ಡೈರೆಕ್ಟರ್ ಅವರು ಮಾತಾಡಿದ್ರು, ನೀವು ನಿಮ್ಮ ಬೇಡಿಕೆಗಳನ್ನ ಏನಂತ ಹೇಳಿದ್ರಿ. ಅವರು ನಮ್ಮ ಡೈರೆಕ್ಟರ್ ಏನ್ ಕೇಳ್ತಿದ್ದಾರೆ ಅಂದ್ರೆ, ಫೈನಾನ್ಷಿಯಲ್ ಮ್ಯಾಟರ್ ಅಲ್ಲಿ ಡಿಸಿಷನ್ ತಗೊಳ್ಳೋಕೆ ನಮ್ಗೆ ಅಧಿಕಾರ ಇಲ್ಲ, ಚೇರ್ಮನ್ ಮತ್ತು ಬೋರ್ಡ್ ಅಲ್ಲಿ ಡಿಸೈಡ್ ಮಾಡಿ ತಗೊಳ್ರಿ ಅಂತಿದ್ದಾರೆ. ಮರು ಈಗ ಈ ಸೀಸನ್ ಕ್ರಷಿಂಗ್ ಸ್ಟಾರ್ಟ್ ಆದ ತಕ್ಷಣ ಅವ್ರ ಫ್ಯಾಕ್ಟ್ರಿ ಓನರ್ ಇಲ್ಲಿ ಬರ್ತಾರೆ. ಅದೇನು ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಬರ್ಬೋದ್ರಿ? ಹಾ, ಹದಿನೈದು ಇಪ್ಪತ್ತು ದಿನದಲ್ಲಿ ಬಂದಾಗ ನಿಮಗೆ ಮತ್ತೆ ಫ್ಯಾಕ್ಟ್ರಿ ಓನರ್ಸ್ಗೆ ನಾವು ಅಧಿಕಾರಿಗಳು ಬರ್ತೀವಿ. ಆಲ್ರೆಡಿ ನೀವು ಹೇಳಿದಂಗೆ ಮೂರು ಟೈಮು ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಈ ಒನ್ ಒನ್ ಫೋರ್ ರಿಲೇಟೆಡ್ ಅದೇ ನೂರ ಹದಿನಾಲ್ಕರಲ್ಲಿ ಏನ್ ಬಾಕಿ ಉಳಿಸಿದಾರಲ್ಲ ಅದನ್ನ ಕೊಡ್ಬೇಕಂತ ಹೇಳ್ಬಿಟ್ಟು ಡಿ ಸಿ ಅವರು ಆದೇಶನೂ ಮಾಡಿದ್ದಾರೆ. ಅವರು ಅಲ್ಲಿ ಬಂದ್ಬಿಟ್ಟು ಸ್ವಲ್ಪ ಜನ ನಾವು ಡಿ ನಮ್ಮ ಏನು ಮ್ಯಾನೇಜ್ಮೆಂಟ್ ಜೊತೆ ಡಿಸ್ಕಸ್ ಮಾಡಿಬಿಟ್ಟು ಅದನ್ನ ನಾವು ಡಿಸಿಷನ್ ತಗೋತೀವಿ ಅಂತ ಹೇಳಿದ್ದಾರೆ. ಬಟ್ ಈ ಕೆ ಪಿ ಆರ್ ಫ್ಯಾಕ್ಟ್ರಿದವರು ಆ ಡಿಸಿಷನ್ ತಗೊಳಕ್ಕೆ ಅವ್ರದ್ದೇನು ಫೈನಾನ್ಷಿಯಲ್ ಮ್ಯಾಟರ್ ನಮಗಿಲ್ಲ, ನಮ್ಮ ಚೇರ್ಮನ್ ಜೊತೆ ನಾವು ಮಾತಾಡ್ತಾ ಹೋಗ್ಬೇಕಂತ ಹೇಳಿ ಸುಮಾರು ಎರಡು ವಾರಗಳಿಂದ ಕಾಲಾವಕಾಶ ಕಾಲಹರಣ ಮಾಡಿದ್ದಾರೆ. ಬಟ್ ಈಗ ನಮ್ಮ ತಾಲೂಕು ಆಡಳಿತದಿಂದ ಮತ್ತು ನಮ್ಮ ಡಿ ಸಿ ಅವ್ರ ಪರವಾಗಿ ನಾನು ನಿಮ್ಗೆ ಏನ್ ರಿಕ್ವೆಸ್ಟ್ ಮಾಡ್ಕೋತೀನಿ ಅಂದ್ರೆ, ಅವರು ನಿಮ್ಗೆ ಇನ್ನೂ ಕೊಡ್ತೀವಿ ಅಂತಾನೂ ಹೇಳಿಲ್ಲ. ರಿಮೈನಿಂಗ್ ಎಷ್ಟು ಐವತ್ತೇಳು ರೂಪಾಯಿ ಇಪ್ಪತ್ತೆಂಟು ರೂಪಾಯಿ ಅವರು ಅವ್ರ ಪರವಾಗಿ ಮತ್ತು ನಮ್ಮ ತಾಲೂಕು ಆಡಳಿತ ಪರವಾಗಿ ನಾವು ನಿಮ್ಗೆ ಒಂದ್ ಸ್ವಲ್ಪ ಕಾಲಾವಕಾಶ ಕೇಳಕತ್ತೀವಿ. ಅವ್ರು ಬಂದ ತಕ್ಷಣನೇ ಕ್ರಷಿಂಗ್ ಸೆಷನ್ ಸ್ಟಾರ್ಟ್ ಆದ ತಕ್ಷಣ ಅವರು ಇಲ್ಲಿ ಬರ್ತಾರೆ. ಬಂದ ತಕ್ಷಣನೇ ಅದೇನ್ ಅವ್ರ ಜೊತೆ ಮಾತಾಡ್ಕೊಂಡು ನೀವು ರೈತ ಮಕ್ಕಳು ಇರ್ತೀರಾ, ಟ್ರ್ಯಾಕ್ಟರ್ ಓನರ್ಸ್ ಇರ್ತೀರಾ, ಅವರು ಇರ್ತಾರೆ, ನಾವು ಅಧಿಕಾರಿಗಳನ್ನು ಬರ್ತೀವಿ. ಬಂದ್ಬಿಟ್ಟು ಅದೇನಂತೇಳಿ ಅವ್ರ ಸಮ್ಮುಖದಲ್ಲಿ ಮಾತಾಡ್ಕೊಂಡು ಅದನ್ನ ಬಗೆಹರಿಸ್ಕೊಳ್ಳೋಣ ಅಂತ ಹೇಳ್ತಾ, ಈಗೇನ್ ನೀವು ನಿನ್ನೆಯಿಂದ ಇಲ್ಲಿ ಹೋರಾಟ ಮಾಡ್ತಿದ್ದೀರಲ್ಲ, ನೀವು ಹೋರಾಟವನ್ನು ಕೈ ಬಿಡ್ಬೇಕಂತ ಹೇಳ್ಬಿಟ್ಟು ನಾನು ನಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತೇನೆ.
ಮಾಲಕರಲ್ಲಿ ಹೊರಗಿನ ದೇಶದಾಗ ಇರಲ್ಲ ಸರ.
ಸಾಹೇಬ್ರಿಗೆ ಒಂದು ವಿಷಯ ಗಮನಕ್ಕೆ ತರ್ತೀನಿ, ಸ್ವಲ್ಪ ಶಾಂತಿ ರೀತಿಯಿಂದ ಇರಿ. ಸಾಹೇಬರಿಗೂ ಹಾಗೂ ಇಲ್ಲಿ ಏನು K P R factory management ಅದಾರ ಅವ್ರಿಗೂ ಒಂದು ಗಮನಕ್ಕೆ ತರ್ತೀನಿ ರೀ. ಇದಕ್ಕಿಂತ ಮುಂಚೆ ಏನು ಸಿಂದಗಿ ಐದು ಒಳಗೆ ಒಂದು ಮೀಟಿಂಗ್ ಆಯ್ತು. ಆ ಸಭೆಯಲ್ಲಿ ಮಾಲೀಕರು ಬಂದಿದ್ದಿಲ್ರಿ ಇಲ್ಲಿ. ಯಾಕ ಈ ಫ್ಯಾಕ್ಟ್ರಿ ಮ್ಯಾನೇಜ್ಮೆಂಟ್ ಇದ್ದು ಮ್ಯಾನೇಜ್ಮೆಂಟ್ ದವ್ರು ಇದ್ರು ಹೊರತು ಮಾಲಕರು ಬಂದಿದ್ದಿಲ್ರಿ. ಆ ಸಭೆಯಲ್ಲಿ ಏನ್ ನಿರ್ಣಯ ತಗೊಂಡ್ರಿ ಇವ್ರಿ? ಬಾಲಾಜಿ ಫ್ಯಾಕ್ಟ್ರಿ ಅವ್ರು ಹಾಕಿದ ಐವತ್ತೇಳು ರೂಪಾಯಿ ಹಾಕ್ಬೇಕು, ಮುಂದಿನ ಐವತ್ತೇಳು ರೂಪಾಯಿ ಏನದ ಯಾವುದೇ ತೊಂದರೆ ಇಲ್ಲ ಅವ್ರಿಗೆ ಹಾಕ್ಬೇಕಂತ ಮಾಲಕರು ಮಾತು ಕೇಳ್ಕೊಂಡೆ ಇವ್ರು ಹಾಕಿ ಒಪ್ಪಿಗೆ ತೊಂದರೆ. ಮತ್ತೆ ಒಪ್ಪಿಗೆ ತೊಂದ್ ಮೂಲಕ ಇಲ್ಲಿ ಯಾಕೆ ಮಾಲಕರು ಬರ್ಬೇಕ್ರಿ?
ಅದೊಂದು ಆಯ್ತು. ಯಾವ second K P R two Chinamagiri factory ಅವರು ಎಲ್ಲ ಅಲ್ಲಿ ಅಧ್ಯಕ್ಷರು ಎಲ್ಲರೂ ಇಲ್ಲೇ ಅದಾರ್ರಿ ಅವರು. ಈಗ ಅವ್ರದ್ದು ಇಪ್ಪತ್ತೆಂಟು ರೂಪಾಯಿ ಹಾಕಲ್ಲಿ ಫ್ಯಾಕ್ಟ್ರಿ ಮ್ಯಾನೇಜ್ಮೆಂಟ್ ದವ್ರು ಬಂದು ಮಾತಾಡಿದಾರೆ, ಅಲ್ಲಿ ಯಾರು ಮಾಲಕರು ಬಂದು ಮಾತಾಡಿಲ್ರಿ. ಇದಕ್ಕಿಂತ ಮುಂಚಿತವಾಗಿ ನಾವು ಡಿ ಸಿ ಅವ್ರಿಗೆ ಮನಿನೂ ಕೊಟ್ಟಿವ್ರಿ. ಇಲ್ಲಿಂದ ನಾವು ಏನು ಮಿನಿಮಮ್ ಒಂದು ಎರಡ್ನೂರ ಮುನ್ನೂರು ಜನ ಕರ್ಕೊಂಡು ಹೋಗಿ ಡಿ ಸಿ ಅವ್ರ ಮನವಿ ಕೊಟ್ಟಿವ್ರಿ. ಬಂದ ತಕ್ಷಣ ನಾವು ಕೆ ಪಿ ಆರ್ ಫ್ಯಾಕ್ಟ್ರಿ ಎರಡು ಸಾರಿ ನಾವು ಮನವಿ ಕೊಟ್ಟಿವಿ. ಬಿಫೋರ್ ಎರಡು ತಿಂಗಳು ಹಿಂದೆ ಇರೋದು, ಸದ್ಯಕ್ಕೆ ಇವಾಗ ಅಲ್ಲ ಸರ್, ಬಿಫೋರ್ ಎರಡು ತಿಂಗಳು ಹಿಂದೆ ನಾವು ಇದೆಲ್ಲ ಮನವಿ ಕೊಟ್ಟಿವಿ. ಮತ್ತೆ ಇಲ್ಲಿ ತನಕ ಅವರು ಫ್ಯಾಕ್ಟ್ರಿ ಚಾಲೂ ಮಾಡಂತ ಸಂದರ್ಭದ ಮತ್ತೆ ಇಲ್ಲಿ ತನಕ ಮಾಲಕರು ವಿಷಯ ಗಮನಕ್ಕೆ ತಂದಿಲ್ಲ ಸರ್, ಇನ್ನು ಯಾವಾಗ ಗಮನಕ್ಕೆ ತರೋರಿ ಅವರು? ಅದಕ್ಕೋಸ್ಕರ
ಕೆಲವು ರೈತರಿಗೆ ಆಲ್ಮೋಸ್ಟ್ ಎಲ್ಲ ಟ್ರ್ಯಾಕ್ಟರ್ ಮಾಲೀಕರಿಗೆ ಐವತ್ತೇಳು ರೂಪಾಯಿ ಕೊಟ್ಟಿದ್ದಾರೆ, ಇನ್ನು ಸ್ವಲ್ಪ ಜನಕ್ಕೆ ಇಪ್ಪತ್ತೆಂಟು ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ಎಲ್ಲ ಟ್ರ್ಯಾಕ್ಟರ್ ಮಾಲೀಕರಿಗೆ ಇನ್ನು ಇಪ್ಪತ್ತೆಂಟು ರೂಪಾಯಿ ಕೊಡೋದು ಬಾಕಿ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ನಿನ್ನೆ ನಿಮ್ಮ ಕೆಲವು ಮುಖಂಡರು ಬಂದು ಭೇಟಿಯಾಗಿದ್ರು. ಅದರಂತೆ ನಾನು ಈ ವಿಚಾರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ತಿಳಿಸಿದ್ದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಆಯ್ತು, ನೀವು ನಿಮ್ಮ ಫ್ಯಾಕ್ಟರಿ ಮಾಲಕರ ಜೊತೆ, ಅವ್ರ ಎಂ ಡಿ ಅವ್ರ ಜೊತೆ, ಅವ್ರ ಡೈರೆಕ್ಟರ್ ಜೊತೆ ಒಂದು ಮಾತಾಡಿ ಅವ್ರು ಒಂದು ಡಿಸಿಷನ್ ತಗೊಳ್ತಾರೆ ಮ್ಯಾನೇಜ್ಮೆಂಟ್ ಅವರು ತಂದಿದ್ರು. ಅದರಿಂದ ನಾನು ನಿನ್ನೆ ಅವ್ರ ಜೊತೆ ಮಾತಾಡಿದಾಗ ಅವ್ರು ಏನಂದ್ರು, ಸರ್ ನಮ್ಮ ಚೇರ್ಮನ್ ಅವರು ಬೇರೆ ಸ್ಟೇಟಲ್ಲಿ ಇದ್ದಾರೆ, ಅವರು ನಾವು ಎಂ ಡಿ ಅವ್ರ ಜೊತೆ ಡಿಸ್ಕಸ್ ಮಾಡಿಬಿಟ್ಟು ಒಂದು ಫೈನಾನ್ಷಿಯಲ್ ಇದ್ರದ್ದು ಏನಿದೆಯಲ್ಲ ಅದ್ರಲ್ಲಿ ನಮ್ದು ಏನೂ ಇದಿಲ್ಲ, ನಮ್ಮ ಫ್ಯಾಕ್ಟ್ರಿ ಮಾಲಕರೇ ಡಿಸಿಷನ್ ತಗೊಳ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ನಮಗೆ ನಿನ್ನೆ ಕೂಡ ತಿಳಿಸಿದ್ರು. ನಾನು ಇವ್ರಿಗೆ ಹೇಳಿದ್ದು ಬಂದಾಗ ಹೇಳಿದಾಗ ನಂಗೆ ಸ್ವಲ್ಪ ಟೈಮ್ ಕೊಡಿ, ನಾನು ಏನಿದೆ ಅಂತ ಹೇಳ್ಬಿಟ್ಟು ಅಡ್ಮಿನಿಸ್ಟ್ರೇಷನ್ ಜೊತೆ ಮಾತಾಡಿ ಅಂತ ಹೇಳಿದ್ರು. ಇವಾಗೆಲ್ಲ ನಮ್ಮ ಫ್ಯಾಕ್ಟ್ರಿ ಡೈರೆಕ್ಟರ್ ಇದ್ದಾರೆ, ಅವರು ಇದೇನ್ ಬಾಕಿ ಐವತ್ತೇಳು ರೂಪಾಯಿ ಮತ್ತು ಇಪ್ಪತ್ತೆಂಟು ರೂಪಾಯಿದು ಏನ್ ಬಾಕಿ ಯಾವಾಗ ಪೇ ಮಾಡ್ತಾರೆ ಏನಂತ ಹೇಳ್ಬಿಟ್ಟು ಅವ್ರ ಡೈರೆಕ್ಟರ್ ಹತ್ರನೇ ಕೇಳೋಣ, ಆಮೇಲೆ ನಾವು ಡಿಸಿಷನ್ ತಗೋಣ. ಬರ್ರಿ ಸರ್.
ಹಾ ಈಗ ನಮಗ್ ಪರ್ಮಿ ಇದು ತಮ್ರಿ ಈ ಮೈಕ್ ಪರ್ಮಿಷನ್ ಸ್ಟೇಜ್ ಪರ್ಮಿಷನ್ ತಗೊಂಡ್ರ ನೀವ್ ಕೇಳಿದ್ರ ನಮಗ.
ಪರ್ಮಿಷನ್ ಕೇಳಿದ್ರಿಲ್ರಿ ಅವಾಗ?
ಇಲ್ಲಿ ತಾವು ತಾಲೂಕ್ ದಂಡಾಧಿಕಾರಿಗಳನ್ನೂ ಅಲ್ಲ, ಡಿ ಸಿ ಅವ್ರಲ್ಲ, ಎ ಸಿ ಅವ್ರನ್ನೂ ಅಲ್ರಿ. ನೀವು ನಮಗ್ ಪರ್ಮಿಷನ್ ಕೇಳಿದ್ರಿ, ಆದ್ರೂ ನಿಮಗ್ ಸ್ವಾಗತ ಮಾಡಿದೆವು. ನಮ್ಮ ರೊಕ್ಕ ಕೊಡ್ಬಾರ್ದು, ನಿಮ್ಗೆ ಪರ್ಮಿಷನ್ ಕೊಟ್ರಿ ಏನ್ರಿ?
ಕೊಟ್ಟಾರ್ರಿ.
ಅಂದ್ರೆ ಕರೆಂಟ್ ತೆಗೆದ ವ್ಯವಸ್ಥೆ ಮಾಡ್ತೀರಿ
ಹಾ,
ವಿಷಯಗಳು ಮಾತಾಡ್ದಂಗ ಅನೇಕ ವಿಷಯಗಳು ಒಂದಕ್ಕೊಂದು ಹೋಗ್ತಾವ.
ಸಾಹೇಬ್? ನಾವ್ ನಿಮ್ಗೆ ನಿಮ್ಗೆ ಕೇಳಿದೇವೆ ನಾವು.
ಕರೆಂಟ್ ಎದ್ರ ಸಂಬಂಧ ತೆಗದ್ರಿ ಮಾಲಕ್ರ?
ಹಾ
ಏನೇ ಆಗ್ಲಿ, ಈಗ ವಿಷಯಕ್ಕೆ ಏನಪ್ಪಾ ಅಂತಂದ್ರ
ಅಲ್ಲ, ಈ ತರ ವ್ಯವಸ್ಥೆ ಮಾಡಿದಾಗ ಮತ್ತೆ ಇಲ್ಲಿ ಯಾರು
ಕರೆಂಟ್ ಎದ್ರ ಸಂಬಂಧ ತೆಗದ್ರಿ ಹೇಳಿ ನೋಡೋಣ.
ಇನ್ ಮುಂದಿನ ನಿರ್ಣಯ ಏನಾಗ್ತಾವ
ಸಮಸ್ಯೆಗಳು ಎಲ್ಲ ಹುಟ್ಟವ್ರಿ ಸಕೋರು, ಎಲ್ಲ ಹೊರಗಡೆ ಹಾಕೋತೀರಿ ನೀವು. ಈ ನಾಲ್ಕು ಹಳ್ಳಿ ಸುತ್ತಮುತ್ತ ನಿಮ್ಮಿಂದ ನಮ್ಗೆ ಎಷ್ಟು ಕಷ್ಟ ನಮ್ಗೆ ಗೊತ್ತೈತಿ. ನಡ್ರಿ ಸರ್, ನೀವು ನೋಡತ್ರಿ, ನಮ್ಮೆಲ್ಲ ಇಲ್ಲ ನೀರ್ ಹ್ಯಾಂಗ್ ಬಿಡ್ತಾರ, ನಮ್ ದನಗಳು ನೀರ್ ಕೊಡಲಿಗ್ಯಾವ. ಆ ಪರಿಸ್ಥಿತಿ ಫ್ಯಾಕ್ಟ್ರಿ ಮಾಡಿರ್ಲಕತ್ತಾರ. ನಮ್ಮ ಬಟ್ಟಿಗಳ ಮೇಲ್ಗಡೆ ಹಾಕಿದ್ರ ಇಟ್ಟು ಮುಂದ್ ಬೆಳಿಗ್ಗೆ ಡಸ್ಟ್ ಬರಾಕತ್ತೈತಿ. ಅದಕ್ಕೆ ಯಾರು ಗಮನ ಹರಿಸಲ್ಲ. ಸುಮ್ಮನೆ ಎಲ್ಲಾನು ಮುಚ್ಚ ಹೊಂಟೇವು, ನಿಮ್ ಫ್ಯಾಕ್ಟ್ರಿ ಎಲ್ಲ ಮುಚ್ಚ ಹೊಂಟೇವು. ಸೈಕಲ್ ಮೋಟರ್ ಮ್ಯಾಗ ಕಣ್ಣಾಗ ನಿಮ್ಗೆ ಬೂದಿ ಬೀಳ್ತೈತಿ, ಅಂದು ಉಳಿತೈತಿ, ಸುತ್ಕೊಂಡು ಸುಮ್ಮ ಹೊಂಟ ಹೊಂಟೇವು. ಇಷ್ಟೆಲ್ಲ ಕಷ್ಟ ಐತಿ. ಫ್ಯಾಕ್ಟ್ರಿ ಸೀಸನ್ ರೋಡ್ ಬ್ಲಾಕ್ ಆಗತ್ತೆ ಸರ್. ಇಲ್ಲೆಲ್ಲ ಒಂದು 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 ಆಸ್ಪತ್ರೆ ಹೊಲಕ್ಕೆ ಗರ್ಭಿಣಿಯರಿಗೆ ಎಷ್ಟು ತೊಂದರೆ ಆಗೈತಿ. ಎರಡು ಮೂರು ಸಾರಿ ಫ್ಯಾಕ್ಟ್ರಿ ಫೋನ್ ಮಾಡಿ ಕೇಳಿ, ನೈಟ್ ಯಾರು ಕ್ಲಿಯರ್ ಮಾಡಿಸ್ಕೊಡಂಗಿಲ್ಲ, ನಾವೇ ಮಾಡ್ಬೇಕು. ಇಷ್ಟೆಲ್ಲ ಕಷ್ಟ ಈ ಸುತ್ತಮುತ್ತ ಹಳ್ಳಿಯವ್ರು ತೊಗೊಳಕತ್ತೇವು. ಇದೆಲ್ಲ ಬಿಡ್ರಿ, ಎಲ್ಲ ಗಾಡಿ ಮಾಲಕರ ಕಬ್ಬಿದ್ದಾರ ಇದ್ದೇವು. ಯಾಕೆ ಸುಮ್ಮನೆ ಇದು ಮಾಡ್ತಾರ ನೋಡ್ತೀರಿ? ಏನು ಸುಳ್ಳು ಹೇಳ್ಬೇಡ್ರಿ. ನೀವು ಮುಂದಿನ ಜೀವಮಾನದಾಗ ನೀವು ಮಾಲಕಂಡಿಲ್ಲ, ನೀವು ಡಿಸೈಡ್ ತಗೋರಿ, ನೀವೇ ಐತ್ರಿ. ದಯಮಾಡಿ ಎಲ್ಲ ತಗೋರಿ, ಮುಂದೆಲ್ಲ ಎದ್ದು ನಿಂದಿರ್ತಾವ ನೋಡ್ರಿ. ಮುಂದ್ ನಾಲ್ಕು ಹಳ್ಳಿಯವ್ರು ಎಲ್ಲ ಕುಂತ ನಿಂದಿರ್ತೇವೆ ನಾವು. ಇದಕ್ಕ ನೋಡೋಣ, ಇದಕ್ಕ ಏನಾಗುತ್ತದೆ. ನೀವು ನೀವು ತಿಳ್ಕೊಂಡ್ರೆ ಅಷ್ಟೇ, ಅವ್ರು ಮಾತಾಡಿದ್ರೆ ಹೋಗ್ತಾರೆ. ನಾವ್ ಏನು ಮಾಡ್ಬಾರ್ದು, ನಮ್ಮ ಫ್ಯಾಕ್ಟ್ರಿ ಅಂತ ತರ್ಸು ಹೊಂಟೇವು. ನಿಮ್ಮ ನಿಮ್ದು ಎಷ್ಟು ರಾಡ್ ಐತಿ ನಮ್ಗೆಲ್ಲ ಗೊತ್ತೈತಿ. ನಾಲ್ಕು ಹಳ್ಳಿಯವ್ರಿಗೆ ಅದೆಲ್ಲ ಹೊಟ್ಟೆ ಇಟ್ಕೊಂಡು ಕೂತೇವ್ ನಾವು.
ನಾವು ಎಲ್ಲ ದಂಡಾಧಿಕಾರಿ ಬಂದಾರ, ಅವ್ರಿಗೆ ಒಂದ್ ಸ್ವಲ್ಪ ಹೆಂಗ ಅಂತೇಳಿ ಈ ಭಾಗದ ಗೊತ್ತಾಗಲಿ ಅಂತೇಳಿ ಅವ್ರಿಗೆ ಹೇಳತ್ತೀವಿ ನಾವು ರೀ. ಸರ್, ನಾವು ಭಾಳ ಕಷ್ಟ ಪಡಕತ್ತೀರಿ ಪ್ರತಿಯೊಂದಕ್ಕೂ ರೀ. ನಾವು ರಾತ್ರಿ ನಮ್ ಬಸ್ ಹೋಗ್ಬೇಕಾದ್ರ ಎಷ್ಟೋ ಸರಿ ಇಲ್ಲಿ ನಮ್ಮ ಅಧ್ಯಕ್ಷರು ಕೇಳಿ, ಸಣ್ಣಪ್ಪ ನಾಟಿಗರು ಬರ್ತಾರೆ ಸರ್, ಅವ್ರು ಕೇಳಿ ಎರಡು ಎರಡು ಮೂರು ಸರಿ ಅವರೇ ಊರಿಂದ ಬಂದು ಬಸ್ ಕ್ಲಿಯರ್ ಮಾಡಿ ಕೊಟ್ಟಾರ. ಅಷ್ಟೆಲ್ಲ ಬಸ್ ಟ್ರಾಫಿಕ್, ಟಮ್ ಟಮ್ ಟ್ರಾಫಿಕ್, ಮತ್ತೆ ಗರ್ಭಿಣಿಯರು ಹೋಗಕ್ ಸುದ್ದ ತೊಂದರೆ ಐತ್ರಿ ಇಲ್ಲಿ. ಎಷ್ಟೆಲ್ಲ ಭಾಳ ಏನಾಗ್ತದೆ. ದ್ರಾಕ್ಷಿ ಬೆಳೆಗಾರ ನೋಡ್ರಿ ಸರ್, ಲಾಸ್ಟ್ ಟೈಮ್ ದೇಶ ಹೋಗಿ ಕೊಟ್ಟು ಬಂದಾರ, ಎಲ್ಲ ಡಸ್ಟ್. ಈಗ ನಮ್ಮ ಕಾಪಸ್ ಬೆಳಿತಾರೆ, ಹತ್ತಿ ಬೆಳಿತಾರೆ, ಹತ್ತಿ ಮೇಲೆ ಡಸ್ಟ್ ಹೋಗಿರ್ದು. ಈ ಎಷ್ಟೋ ಸಮಸ್ಯೆ ಇವ್ರು ಮಾಡ್ಕೊಂಡ್ರು ಭಾಳ ಐತೆ ಸರ್. ಅದೆಲ್ಲ ಬ್ಯಾಡ್ರಿ, ನೀವು ಮಾಡ್ತೇನೆ ಮಾಡಬೇಡ್ರಿ, ದಯಮಾಡಿ ಸಹಕಾರ ಕೊಡ್ರಿ ಅಂತ ನಾವು ಹೇಳ್ತೇವೆ. ನೀವು ಹಿಂಗೆ ಮಾಡಾದ್ರೆ ನಾವು ಮುಂದಿನ ದಿನಮಾನದಾಗ ಇದು ಬಿಡ್ತೇವೆ, ಮತ್ತೊಂದು ಬೆನ್ನ ಹತ್ತು ಬರಾಕ.